ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ತೆ. ಹಾಗೆ ಟ್ಯಾರೋ ಲೈಫಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಡಾಕ್ಟರ್ ರಮ್ಯಾ. ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ಮೇಯ್ನ್ ಆಗಿ ತುಂಬ ಜನ ಇದನ್ನ ರಿಕ್ವೆಸ್ಟ್ ಸಹ ಮಾಡ್ಕೊಂಡಿದ್ರಿ, ನಿಮ್ಮ ಪರ್ಸನ್ನ ಕರೆಂಟ್ ಫೀಲಿಂಗ್ಸ್, ಕರೆಂಟ್ ಮೂಡ್ ಯಾವ ಥರ ಇದೆ. ಸೊ ಕೆಲವ್ರಿಗೆ ಬ್ರೇಕಪ್ ಆಗಿರ್ಬೋದು ಅಥವಾ ಕೆಲವ್ರಿಗೆ ನೋ ಕಮ್ಯುನಿಕೇಶನ್ ಆಗಿರಬಹುದು. ಸೊ ಇವಾಗ ಆ ಒಂದು ವ್ಯಕ್ತಿಯ, ನಿಮ್ಮ ಪರ್ಸನಿನ ಒಂದು ಕರೆಂಟ್ ಸಿಚುವೇಶನ್ ಯಾವ ಥರ ಇದೆ, ಏನೆಲ್ಲ ಅವರು ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಹಾಗೆ ನಿಮ್ಮ ಒಂದು ಪ್ರೀತಿಯ ಬಗ್ಗೆ, ಇದೆಲ್ಲವನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ ಬನ್ನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಕ್ವಿಕ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ to claim this reading. Okay, and ನಿಮಗೆ ಏನಾದ್ರು ಪರ್ಸ್ನಲ್ ರೀಡಿಂಗ್ನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ರೈಟ್, ಸೊ ಬನ್ನಿ ಕ್ವಿಕ್ ಆಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಕಾಮಾಗಿರಿ, ನಿಮ್ಮ ಮೈಂಡನ್ನು ಕಾಮ್ ಮಾಡ್ಕೋತಾ, ಓಕೆ, ಡೀಪ್ ಬ್ರೀತಿಂಗ್ ಮಾಡ್ಕೋತಾ, ನಿಮ್ಮ ಪರ್ಸನ್ ಯಾರಿದ್ದಾರೆ, ಯಾರು ಬಿಟ್ಟು ಹೋಗಿದ್ದಾರೆ, ಯಾರು ಮಾತುಕತೆಯಲ್ಲಿ ಇಲ್ಲ, ಕಮ್ಯುನಿಕೇಶನ್ ಯಾರು ಆಡ್ತಿಲ್ಲ, ಅವರ ಬಗ್ಗೆ ಥಿಂಕ್ ಮಾಡಿ, ಅವರ ಬಗ್ಗೆ ಯೋಚನೆ ಮಾಡ್ತಾ ಮೈಂಡಲ್ಲಿ ಅವರನ್ನ ವಿಜುವಲೈಸ್ ಮಾಡಿ ನೋಡೋಣ. ಆ ಒಂದು ವ್ಯಕ್ತಿಯ ಒಂದು ಪರಿಸ್ಥಿತಿ, ಕರೆಂಟ್ ಮೂಡ್ ಈ ಒಂದು ಕ್ಷಣಕ್ಕೆ ಯಾವ ಥರ ಇದೆ, ಏನೆಲ್ಲ ಆಲೋಚನೆಯನ್ನ ಅವರು ಮಾಡ್ತಾ ಇದ್ದಾರೆ. ಸೊ ಕರೆಂಟ್ ಸಿಚುವೇಶನ್ನ ನಾನು ನೋಡ್ತಾ ಇದ್ದೀನಿ. ಕರೆಂಟ್ ಎನರ್ಜೀಸ್ ಯಾವ ಥರ ಇದೆ ಡಿವೈನ್ ಪ್ಲೀಸ್ ಹೇಳಿ. ನಾನು ಫ್ಯೂಚರ್ ಎನರ್ಜೀಸ್ ಸಹ ಪಿಕ್ ಮಾಡ್ತೀನಿ, ಸೊ that ನಿಮಗೆ ಒಂದು ಕ್ಲಾರಿಟಿ ಅಂತಕ್ಕಂಥದ್ದು ಸಿಗುತ್ತೆ. ಓಕೆ, ಸೊ ನಿಮ್ಮ ವ್ಯಕ್ತಿ ಮತ್ತು ನಿಮ್ಮ ನಡುವೆ ಫ್ಯೂಚರಲ್ಲಿ ಯಾವ ಒಂದು ಘಟನೆ ನಡೆಯುತ್ತೆ, ಯಾವ ರೀತಿಯ ಒಂದು ಸಿಚುವೇಶನ್ಸ್ ಎದುರಾಗಬಹುದು ನಿಮ್ಮ ಮತ್ತು ನಿಮ್ಮ ಪರ್ಸನ್ ನಡುವೆ, ಫ್ಯೂಚರ್ ಎನರ್ಜೀಸ್ ಯಾವ ಥರ ಆಗ್ತಾ ಇದೆ ನೋಡೋಣ. Okay, future energies. Okay, so current ಸಿಚುವೇಶನ್ನ ನೋಡೋದಾದರೆ ಸಿ ಟವರ್ ಎನರ್ಜಿ ಬಂದಿದೆ ನನಗೆ. ಓಕೆ, ಸೊ ಒಂದು ರೀತಿ ಹೇಳೋದಾದ್ರೆ ತುಂಬ ಬ್ಯಾಡ್ ಸಪರೇಷನ್ ಅಂತ ಹೇಳ್ಬೋದು. ನಿಮ್ಮ ಮತ್ತು ನಿಮ್ಮ ವ್ಯಕ್ತಿ ನಡುವೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅಂತಕ್ಕಂಥದ್ದಾಗಿರ್ಬೋದು, ತುಂಬಾ ಒಂದು ಮೂರನೇ ವ್ಯಕ್ತಿಯ ಒಂದು ಕಿಚ್ಚಿನಿಂದ ಅಥವಾ ಅವರ ಒಂದು ಜೆಲೆಸಿ, ಅವರ ದ್ವೇಷದಿಂದ ನಿಮ್ಮಿಬ್ಬರ ಸಪರೇಷನ್ ಅಂತಕ್ಕಂಥದ್ದು ಇಲ್ಲಿ ಆಗಿರ್ತಕ್ಕಂಥ ಸಾಧ್ಯತೆ ತುಂಬಾನೇ ಕಾಣಿಸ್ತಾ ಇದೆ. ಆ್ಯಂಡ್ ಒಂದು ರೀತಿ ಹೇಳೋದಾದ್ರೆ ನಂಬಿಕೆ, ವಿಶ್ವಾಸ ಅಂತಕ್ಕಂಥದ್ದು ಈ ರಿಲೇಶನ್ಶಿಪ್ಪಲ್ಲಿ ಸಂಪೂರ್ಣವಾಗಿ ನಿರ್ಮಾಣ ಆಗ್ಬಿಡನೆ ಒಂದ್ ರೀತಿ ಎಲ್ಲ ಮುಗ್ದು ಹೋಗಿದೆ. ಓಕೆ, ಸೊ ಒಂಥರ ಎಲ್ಲವೂ ಇಲ್ಲಿ ಎಂಡ್, because tower energy ಏನು ಇಂಡಿಕೇಟ್ ಮಾಡುತ್ತೆ, ಒಂದ್ ರೀತಿ ದೊಡ್ಡದಾದ ಒಂದು ಜಗಳ ಆಗಿರ್ಬೋದು, ಸಪ್ರೇಷನ್ ಆಗಿರ್ಬೋದು, ಡಿವೋರ್ಸ್ ಆಗಿರ್ಬೋದು. ಬಟ್ ಸ್ಟಿಲ್ ನಿಮಗೆ ಆ ವ್ಯಕ್ತಿಯಿಂದ ಎಲ್ಲೋ ಒಂದ್ ಕಡೆ ಆ ಅಟ್ಯಾಚ್ಮೆಂಟ್ ಅಂತಕ್ಕಂಥದ್ದು ಇನ್ನೂ ಉಳಿದಿದೆ. ಬಟ್ ಆದ್ರೂ ಪರಿಸ್ಥಿತಿಗಳು ಯಾವ ಥರ ನಿಮ್ಮ ಇಬ್ಬರ ನಡುವೆ ನಡೆದಿದೆ ಅಂತಂದ್ರೆ ಇನ್ನೇನ್ ಚಾನ್ಸೇ ಇಲ್ಲ, ಈ ಒಂದು ರಿಲೇಶನ್ಶಿಪ್ ಮುಂದುವರಿಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಿಗೆ ನಿಮ್ಮ ಮತ್ತೆ ನಿಮ್ಮ ನಡುವೆ ಆ ಒಂದು ಭೂಕಂಪ ಅಂತಕ್ಕಂಥದ್ದು ಆಗಿದೆ. ಓಕೆ, ಆ್ಯಂಡ್ ಎಷ್ಟೋ ಜನ ನೀವು ನೋಟಿಸ್ ಮಾಡಿರ್ತೀರಾ, ನಿಮ್ಮ ಪರ್ಸನಿನ ಫ್ಯಾಮಿಲಿ ಕಡೆಯವರೇ ಜಗಳ ತಂದಿರ್ತಕ್ಕಂಥದ್ದು, ಅವರಿಂದಾನೇ ಎಷ್ಟೋ ರೀತಿ ನಿಮಗೆ ತೊಂದರೆಗಳಾಗ್ತಕ್ಕಂಥದ್ದು. ಮ್ಯಾರಿಡ್ ಕಪಲ್ಸ್ ಯಾರೆಲ್ಲ ಈ ಒಂದು ರೀಡಿಂಗನ್ನು ನೋಡ್ತಿದ್ದೀರಾ, ಫ್ಯಾಮಿಲಿ ಇಶ್ಯೂಸ್ ಬಹಳಷ್ಟು ಇದೆ. ನಿಮ್ಮನ್ನು ಕಂಡ್ರೆ ಅವ್ರಿಗಾಗಲ್ಲ, ನಿಮ್ಮ ಒಂದು ಡೌನ್ಫಾಲ್ಗೋಸ್ಕರನೇ ಅವರು ಹೊಂಚಾಗ್ತಿರ್ತಾರೆ, ಅಥವಾ ಏನಾದ್ರು ಒಂದು ನೆಗೆಟಿವ್ ಆಗಿ ನಿಮಗೆ ಶಾಪ ಹಾಕೋದು ಅಥವಾ ಏನಾದರೂ ಮಾಡಿಸೋ ಅಂಥದ್ದು. ಸೊ ಇದೆಲ್ಲವೂ ಒಂದು ಎನರ್ಜಿ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಇಲ್ಲಿ ಏನ್ ಮಾಡಕ್ ಟ್ರೈ ಮಾಡ್ತಿದ್ದಾರೆ ಅಂದ್ರೆ ಬುಡದ ಸಮೇತ ಬುಡದ ಸಮೇತ ನಿಮ್ಮನ್ನ ಸರ್ವನಾಶ ಮಾಡೋದಕ್ಕೆ ಕೆಲವು ಜನರು ಇಲ್ಲಿ ಹೊಂಚಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಜಾಸ್ತಿ ದೂರ ಅಂತಾನೂ ಇಲ್ಲ, ಫ್ರೆಂಡ್ಸ್ ಫ್ಯಾಮಿಲೀಸ್ ಅಲ್ಲೇನೆ, ಮೇನ್ಲಿ ಫ್ಯಾಮಿಲೀಸ್ ನನಗೆ ಕಾಣಿಸ್ತಾ ಇದೆ, because family card ಬಂದಿರೋದ್ರಿಂದ ಫ್ಯಾಮಿಲಿಯಲ್ಲೇನೆ ಈ ತರ ಒಂದು ಜನಗಳಿದ್ದಾರೆ. ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ನೀವು. ಓಕೆ, ಅಂಡ್ ಎಸ್ಪೆಷಲಿ ಹೇಳಬೇಕು ಅಂತಂದ್ರೆ ಫೀಮೇಲ್ ಎನರ್ಜಿ ನನಗೆ ತುಂಬಾನೇ ಗೋಚರ ಆಗ್ತಿದೆ. ಸೊ ನಿಮ್ಮ ಅತ್ತೆ ಇರ್ಬೋದು, ನಾದ್ನಿ ಇರ್ಬೋದು, ಅಥವಾ ತುಂಬಾ ನಿಮ್ಗೆ ಆಗದೆ ಇರ್ತಕ್ಕಂಥ ಯಾರೋ ಒಂದು ಮಹಿಳೆ, ಒಂದು ಥರ್ಡ್ ಪಾರ್ಟಿ, ಅಥವಾ ಒಂದು ಹೇಳ್ಬೇಕು ಅಂದ್ರೆ ಒಂದು ಹಿರಿಯ ಮಹಿಳೆ ಅಂತ ಹೇಳ್ಬೋದು. ಅಂದ್ರೆ ನಿಮ್ಮ ವಯಸ್ಸಿಗಿಂತ ಒಂದು ಚೂರು, ಒಂದು ಹತ್ತು ವರ್ಷ, ಹದಿನೈದು ಇಪ್ಪತ್ತು ವರ್ಷ ದೊಡ್ಡವರು ವಯಸ್ಸಲ್ಲಿ ಅಂತ ಹೇಳ್ಬೋದು. ಸೊ ಆ ಒಂದು ಮಹಿಳೆಯ ಒಂದು ಪ್ರಾಬ್ಲಮ್ ಅಂತಕ್ಕಂಥದ್ದು ನಿಮ್ಮ ಮೇಲೆ ಇದೆ. ಸೊ ಈ ಘಟನೆ ನಡೆಯೋದಕ್ಕೂ ಈಕೆನೆ ಕಾರಣ. ಸೊ ಎಷ್ಟೋ ಜನ ಒಂದು ಥರ್ಡ್ ಪಾರ್ಟಿ ಎನರ್ಜೀಸ್ ಅಂತಾನು ನೀವು ಅನ್ಕೋಬಹುದು, ಇಲ್ಲ ಅಂತಂದ್ರೆ ಆಕೆಯ ಒಂದು ಅಧಿಕಾರ ತೋರಿಸ್ಬೇಕು, ನಾನು ನಾನು ಯಾರು ಅಂತ ತೋರಿಸ್ತೀನಿ ಅನ್ನೋ ಒಂದು ಛಲದಿಂದ ನಿಮ್ಮಿಬ್ಬರ ಮಧ್ಯೆ ಕಿಚ್ಚನ್ನ ಹಚ್ಚಿರ್ತಕ್ಕಂಥ ಒಂದು ಮಹಿಳೆ ಆಗಿರ್ಬೋದು. ಬಟ್ ತುಂಬಾನೇ ಪವರ್ ಇರುವಂತ ಮಹಿಳೆ, ಅಂದ್ರೆ ಮನೆಯಲ್ಲಿ ಇವರ ಮಾತು ಬಿಟ್ರೆ ಬೇರೆ ಯಾರ್ದು ನಡೆಯಲ್ಲ. ಸೊ ಆ ತರ ತುಂಬಾನೇ, ಅಂದ್ರೆ ಇದು ಮೆನ್ ಕೂಡ ಆಗಿರ್ಬೋದು, ಜೆಂಡರ್ ಡಸಂಟ್ ಮ್ಯಾಟರ್, ಬಟ್ ಇಲ್ಲಿ ನನ್ನ ಇಂಟ್ಯೂಷನ್ ಬರೋ ಪ್ರಕಾರ ಒಂದು ಮಹಿಳೆ ಅಂತಕ್ಕಂಥದ್ದು ಇಲ್ಲಿ ನನಗೆ ತುಂಬಾ ಸ್ಟ್ರಾಂಗ್ ಆಗಿ ಬರ್ತಾ ಇದೆ. ಸೊ ಹಾಗಾಗಿ ಇವ್ರು ಏನ್ ಹೇಳ್ತಾರೆ, ಇವ್ರು ಏನೇನ್ ಕ ಒಂದು ರೂಲ್ಸ್ ಮಾಡ್ತಾರೆ ಮನೆಯಲ್ಲಿ, ಅದನ್ನೇ ಫಾಲೋ ಅಪ್ ಆಗ್ತಾರೆ ಎಲ್ರು. ಈಕೆ ಮಾತನ್ನ ಯಾರು ಮೀರೋದಿಲ್ಲ. ಸೊ ಇಂಟರ್ಕಾಸ್ಟ್ ಮ್ಯಾರೇಜಸ್ ಏನಾದ್ರು ನಿಮ್ದು ನಡೀತಾ ಇದ್ರೆ ಅಥವಾ ಫ್ಯಾಮಿಲಿನಲ್ಲಿ ಏನಾದ್ರೂ ಒಪ್ಕೊಳ್ದೆ ನಿಮ್ಮನ್ನ ಆಟ ಆಡಿಸ್ತಾ ಇದ್ರೆ ಮೇನ್ ಆಗಿ ಈ ಒಂದು ಮಹಿಳೆ ಅಂತಾನೆ ಹೇಳ್ಬಹುದು. ಓಕೆ, ಅಂಡ್ ಫ್ಯಾಮಿಲಿ ಹೆಂಗಪ್ಪ ಅಂತಂದ್ರೆ ತುಂಬಾ ಒಂಥರ ಜಾಯಿಂಟ್ ಫ್ಯಾಮಿಲಿ ತರ ನನ್ಗೆ ಇಲ್ಲಿ ಗೋಚಾರ ಆಗ್ತಾ ಇದೆ. ಸೊ ಜಾಯಿಂಟ್ ಫ್ಯಾಮಿಲಿ ಅಥವಾ ಫ್ಯಾಮಿಲಿನಲ್ಲಿ ಯಾರು ಈ ಮಹಿಳೆ ಏನ್ ಹೇಳ್ತಾರೆ ಎಲ್ಲಾನು ಅದೇ ರೀತಿನೇ ನಡೆಯೋತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ನಿಮ್ಮ ಇಬ್ಬರ ನಡುವೆ ಆ ಒಂದು ಏನು ಎಮೋಷನಲ್ ಸಪರೇಷನ್ ಅಂತ ಕರಿಬಹುದು ನಾವು. ಸೊ ಆ ತರ ಎನರ್ಜೀಸ್ ಇಲ್ಲಿ ಕಂಡು ಬರ್ತಾ ಇದೆ. ಇಷ್ಟ ಇದ್ರೂನು ಯಾವುದೇ ರೀತಿ ಆಕ್ಷನ್ ತಗೊಳಕ್ಕೆ ಆಗ್ತಾ ಇಲ್ಲ ನಿಮ್ಮ ಪರ್ಸನ್ಗೆ. ಕಾರಣ ಏನು? ಈ ಮಹಿಳೆ. ಇವ್ರು ಇವ್ರು ಏನ್ ಹೇಳ್ತಾರೆ ಮನೆಯಲ್ಲಿ ಅದೇ ಫೈನಲ್ ಡಿಸಿಷನ್ ಆಗಿರುತ್ತೆ. ಹಾಗಾಗಿ ನಿಮ್ಮ ಪರ್ಸನ್ಗುನು ಇಲ್ಲಿ ಅವಕಾಶ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ. ಹಾಗೆ ಅವರು ಈ ಒಂದು ಮಹಿಳೆಯ ವಿರುದ್ಧ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅಂಡ್ ಫ್ಯಾಮಿಲಿ ಒಂದು ಮ್ಯಾಟರ್ ಆಗಿರೋದ್ರಿಂದ ಇವ್ರು ಯಾವುದೇ ರೀತಿಯ ಒಂದು ಡಿಸಿಷನ್ ತಗೊಳ್ಳೋದಕ್ಕೆ ರೆಡಿ ಇಲ್ಲ. ಅಫ್ಕೋರ್ಸ್ ಅವ್ರಿಗೂ ಆ ಒಂದು ಗಿಲ್ಟ್ ಅಂತಕ್ಕಂಥದ್ದು ತುಂಬಾ ಕಾಡ್ತಾ ಇದೆ. ಅಯ್ಯೋ ನನ್ಗೆ ನೀವಂದ್ರೆ ಇಷ್ಟ ಇತ್ತು, ಇಷ್ಟ ಇದ್ರೂನು ಭಾರವಾದ ಮನಸ್ಸಿನಿಂದ ಬಿಡುವಂತ ಸಂದರ್ಭ ಬಂದಿದ್ಯಲ್ಲ ಅಂತ ಅವ್ರಿಗೂ ಸಹ ನೋವಿದೆ. ಆದ್ರೆ ಆ ಒಂದು ಪರಿಸ್ಥಿತಿ ಸಂದರ್ಭಗಳ ಒಂದು ಒತ್ತಡದಿಂದ ಅವರು ಸಹ ಯಾವುದೇ ಒಂದು ನಿರ್ಧಾರ ಅಂತಕ್ಕಂಥದನ್ನ ಮಾಡೋದಕ್ಕೆ ರೆಡಿ ಇಲ್ಲ. ಅಂಡ್ ಅಫ್ಕೋರ್ಸ್ ತುಂಬಾ ಸ್ಟಕ್ ಆಗಿದೆ, ಮೂವ್ ಆನ್ ಆಗ್ಬೇಕು ಅಂತ ತುಂಬಾನೇ ಅವರು ಎದುರು ನೋಡ್ತಾ ಇದ್ದಾರೆ. ಇದೆಲ್ಲ ನಾನು ಮರಿಬೇಕು, ಆ ನಂದು ಒಂದ್ ಲೈಫ್ ಇದೆ, ಫ್ಯಾಮಿಲಿಗೋಸ್ಕರ ನಾನು ನನ್ನ ಜೀವನವನ್ನ ಮುಳುಪಾಗಿಟ್ಟಿದ್ದೀನಿ ಅಂತ ಸಹ ಇವರ ಮೈಂಡಲ್ಲಿ ಓಡ್ತಿದೆ. ಆದ್ರೂನು ಅವ್ರ ಕೈಯಲ್ಲಿ ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ನಿಮ್ಮನ್ನ ಬಿಟ್ಟು ಮೂವ್ ಆನ್ ಆಗ್ಲಿಕ್ಕೆ ಇಲ್ಲಿ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಸೊ ಆ ಕಾರಣದಿಂದಾನೇ ಒಂಥರ ನಿಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರೆ. ಏನಾದ್ರು ನೀವು ಸ್ಟೇಟಸ್ ಅಥವಾ ಸೋಷಿಯಲ್ ಮೀಡಿಯಾನಲ್ಲಿ ಏನಾದ್ರು ಪೋಸ್ಟ್ ಮಾಡಿದ್ರೆ ತಕ್ಷಣ ನೋಡ್ತಾರೆ, ಏನ್ ನಡೀತಾ ಇದೆ ಅನ್ನೋ ತಿಳ್ಕೊಳ್ಳೋ ಕುತೂಹಲ. ಸೊ ಇದೆಲ್ಲವನ್ನು ನಿಮ್ಮನ್ನ ಅಬ್ಸರ್ವ್ ಮಾಡ್ತಿದ್ದಾರೆ ಈ ವ್ಯಕ್ತಿ. ಆದ್ರೆ ಅವರ ಕುಟುಂಬದ ಒಂದು ಬಂಧನದಿಂದ ಈ ವ್ಯಕ್ತಿ ಯಾವುದೇ ರೀತಿಯ ಒಂದು ಆಕ್ಷನ್ ತಗೊಳಕ್ಕೆ ರೆಡಿ ಇಲ್ಲ. ಹಾಗಿದ್ರೆ ಫ್ಯೂಚರ್ ಅಲ್ಲಿ ಏನಾಗ್ಬೋದು? ಸೊ ನಿಯರ್ ಫ್ಯೂಚರ್ ಅಂತ ತಗೊಂಡಾಗ ಸಿ ನಾನು ಹೇಳ್ದೆ, ಇವರು ಏನೋ ಆಸೆ ಇದ್ರೂನು ಎಷ್ಟೇ ಕುರಿಗಳು ಇದ್ರೂನು ಅವರುನು ಅದೇ ತರಾನೇ ಇದ್ಬಿಡ್ತಾರೆ. ಅಂದ್ರೆ ಸಿ ಇವ್ರ ಸಿಂಹ, ಈ ಈ ಒಂದು ಕಾರ್ಡ್ನ ಅರ್ಥ ಮಾಡ್ಕೊಳಕ್ ಟ್ರೈ ಮಾಡಿ. ಎಷ್ಟೇ ಅವ್ರಿಗೆ ಆಸೆ ಆಕಾಂಕ್ಷೆ ಇದ್ರೂನುವೆ ಅವರ ಒಂದು ಫ್ಯಾಮಿಲಿ ಸರೌಂಡಿಂಗ್ಸ್ಗೋಸ್ಕರ ಅವರು ಅದೇ ತರಾನೇ ನಿರ್ಧಾರವನ್ನ ಮಾಡ್ಬಿಡೋತಕ್ಕಂಥದ್ದು. ಸೊ ಆ ಒಂದು ಸಿಚುವೇಶನ್ ಇಲ್ಲಿ ತುಂಬಾ ಕಾಣಿಸ್ತಾ ಇದೆ. ಇನ್ನೂ ಅವ್ರಿಗೆ ಕನ್ಫ್ಯೂಷನ್ ಹೋಗಿಲ್ಲ. ಸೊ ಫ್ಯೂಚರ್ ಅಲ್ಲೂ ಅಷ್ಟೇ ಆ ಕನ್ಫ್ಯೂಷನ್ ಅಂದ್ರೆ ನಿಮ್ಮ ಒಂದು ಒಲವು ಅಥವಾ ನಿಮ್ಮ ಜೊತೆ ಏನೋ ಸ್ವಲ್ಪ ದಿವಸ ಕಾಲವನ್ನ ಕಳೆದಿದ್ರು ಆ ಒಂದು ಈ ಟೈಮ್ ಏನಿದೆ ಅದನ್ನ ಅವ್ರು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾವತ್ತೂ ಅವರ ನೆನಪಲ್ಲಿ ನೀವು ಉಳ್ಕೋತಾ ಇದ್ದೀರಾ.
ಅಂಡ್ ಸಿ ಮತ್ತೆ ಥಂಡರ್ ಬೋಲ್ಟ್ ಅಂದ್ರೆ ಟವರ್ ಎನರ್ಜಿನೇ ಬಂದಿದೆ. ಸೊ ಒಂದ್ ರೀತಿ ಹೇಳೋದಾದ್ರೆ ಒಂದು ಸಪ್ರೇಷನ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಎಂದೆಂದಿಗೂ ಅವರು ಒಂಥರ ನಾನು ಹೇಳಿದ್ನಲ್ಲ ಪಾಸಿಬಿಲಿಟೀಸ್, ಅವಕಾಶ ಸಿಕ್ಕಿದ್ರೆ ಸಾಕು ಮತ್ತೆ ಇದನ್ನ ಹಿಂತಿರುಗ್ಸೋಣ, ಎಲ್ಲಾನು ಸರಿ ಮಾಡ್ಬಿಡೋಣ ಅನ್ನೋ ಒಂದು ತಾಪತ್ರಯ ಅಂತಕ್ಕಂಥದ್ದು ತುಂಬಾ ಇದೆ. ಆದರೆ ಈ ಒಂದು ಮಹಿಳೆ ಏನಿದೆ ಅವ್ರ ಫ್ಯಾಮಿಲಿಗೋಸ್ಕರ ಅವರ ಒಂದು ಪ್ರೀತಿ ಅಂತಕ್ಕಂಥದ್ದನ್ನ ಇವರು ಸ್ಯಾಕ್ರಿಫೈಸ್ ಮಾಡೋದೇ ಜಾಸ್ತಿ ಅಂತ ಹೇಳ್ಬಹುದು. ಬಟ್ ಎಸ್, ಖಂಡಿತ ಅವಕಾಶ ಅಂತಕ್ಕಂಥದ್ದು ಸಿಗೋ ಅಂತ ಸಾಧ್ಯತೆ ಇದೆ. ಸೊ ಹೋಪ್ಸ್ ಅಂತಕ್ಕಂಥದ್ದನ್ನ ಖಂಡಿತ ಇಟ್ಕೊಳ್ಳಿ. ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸ್ ಅನ್ನ ಕೊಡ್ತಾ ಇದ್ದಾರೆ ಈ ಒಂದು ವಿಚಾರವಾಗಿ. ಸೊ ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ಸ್ ಅಂತ ಹೇಳ್ತಾ ಇದೆ. See, take action. So take action ಇಲ್ಲಿ ಇವ್ರ ಕಡೆಯಿಂದ ಆಗ್ಬೇಕಾಗಿದೆ, ಯಾಕಂದ್ರೆ ನಿಮ್ ಕಡೆಯಿಂದ ಎಲ್ಲಾ ರೀತಿ ಆಕ್ಷನ್ ಅನ್ನ ಸಹ ನೀವು ತಗೊಂಡಿದ್ದಾಗಿದೆ. ಓಕೆ, ಇಲ್ಲ ಅಂತಂದ್ರೆ let go ಮಾಡ್ಬೇಕು ಈ ಒಂದು ಸಂಬಂಧನ ಅಂತ ಸಹ ಇಲ್ಲಿ ಏಂಜಲ್ಸ್ ಹೇಳ್ತಿದ್ದಾರೆ. ಒಂದು, ನೀವು ಆಲ್ರೆಡಿ ಏನೆಲ್ಲ ಮಾಡಿ ಮುಗಿಸಿದಿರಾ ನಿಮ್ ಕಡೆಯಿಂದ ಆಗಿದೆ, ಆ ಪರ್ಸನ್ ಕಡೆಯಿಂದ ಒಂದು ಆಕ್ಷನ್ ಅಂತಕ್ಕಂಥದ್ದು ಖಂಡಿತ ಬೇಕೇ ಬೇಕು ಈ ಒಂದು ಸಂಬಂಧಕ್ಕೆ. ಅವ್ರ ಆಕ್ಷನ್ ತಗೊಳ್ತಕ್ಕಂಥ ಸಾಧ್ಯತೆ ಸ್ವಲ್ಪ ಕಮ್ಮಿ ಇದೆ, ಆದ್ರೂ ಒಂದು ಹೋಪ್ ಅಂತಕ್ಕಂಥದ್ದು ಇರುತ್ತಲ್ವಾ. ಸೊ ಆ ತರ ಒಂದು ಹೋಪ್ ಅನ್ನ ಇಲ್ಲಿ ಸೃಷ್ಟಿ ಮಾಡ್ಬೇಕು. ಓಕೆ, ಸೊ ನೀವು ಪ್ರೇ ಮಾಡಿ, ಅದಕ್ಕೆ ಯೂನಿವರ್ಸ್ ಅಲ್ಲಿ ಪ್ರೇಯರ್ ಅನ್ನ ಮಾಡ್ತಾ ಎಷ್ಟಾಗುತ್ತೋ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪುಷ್ ಮಾಡಿ. ಅದಾದ್ಮೇಲೂ ಏನೂ ಆಗ್ತಿಲ್ಲ ಅಂತಂದ್ರೆ ಫೈನಲಿ let go ಮಾಡ್ಬೇಕಾಗತ್ತೆ ಈ ಒಂದು ಸಂಬಂಧನ. ಸೊ ನಾನು ಪ್ರೇ ಮಾಡ್ತೀನಿ ಎಲ್ಲಾನು ನಿಮ್ಗೆ ಒಳ್ಳೇದ್ ಆಗ್ಲಿ. ಓಕೆ, ಆದಷ್ಟು ಬೇಗ ನಿಮ್ಮ ಪರ್ಸನ್ ಜೊತೆಗೆ ಸಿಗ್ಲಿ ಅಂತ ನಾನು ಸಹ ಆಶಿಸ್ತೀನಿ. ಯೂನಿವರ್ಸಲ್ಲಿ ಪ್ರೇಯರ್ ಅನ್ನ ಮಾಡ್ತೀನಿ. All right guys, thank you so much. ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಕನೆಕ್ಟ್ ಆಗಿದೆ ಅನ್ಕೋತೀನಿ. ಆ್ಯಂಡ್ ನಿಮ್ಗೆ ಏನಾದರೂ ಏನೋ ಪರ್ಸ್ನಲ್ ರೀಡಿಂಗ್ಸ್ ಅಂತಕ್ಕಂಥದ್ದು ಬೇಕಾಗಿದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ದಯವಿಟ್ಟು ಕಾಂಟ್ಯಾಕ್ಟನ್ನು ಮಾಡಿ. ಆ್ಯಂಡ್ ಟ್ರಿಪಲ್ ಒನ್ ಅಂತ ಟೈಪ್ ಮಾಡಿ ಕಮೆಂಟ್ಸಲ್ಲಿ ಈ ಒಂದು ರೀಡಿಂಗ್ನ ಕ್ಲೇಮ್ ಮಾಡೋದಕ್ಕೆ. ಒಳ್ಳೆಯದಾಗಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.